ನಮಸ್ಕಾರ ಎಲ್ಲ ವಿ ಬಿ ಎಫ್ ವೀಕ್ಷಕರಿಗೆ. ಇವತ್ತು ನಾನು ಉಡುಪಿನಲ್ಲಿ ಶ್ರೀಕೃಷ್ಣನ ಕ್ಷೇತ್ರದಲ್ಲಿ ಉಡುಪಿಲಿದ್ದೀನಿ. ಇಲ್ಲಿ ನಮ್ಮವರ ಬಜಾರಿಗೆ ಭೇಟಿ ಮಾಡಿದ್ದೀನಿ. ಈ ನಮ್ಮವರ ಬಜಾರ್ ಏನು ಅದನ್ನು ತಿಳ್ಕೊಳ್ಳೋಣ, ಒಳಗಡೆ ಬನ್ನಿ. ನಮ್ಮವರ ಬಜಾರ್ ನಮ್ಮವರಿಂದ ನಮ್ಮವರಿಗಾಗಿ ಅನ್ನೋ ಕಾನ್ಸೆಪ್ಟಲ್ಲಿ ಶುರು ಮಾಡಿರುತ್ತಾ ಈ ಸಂಸ್ಥೆಯ ಮುಖ್ಯಸ್ಥರಾದ ಶಾಂತ್ ಡಾಕ್ಟರ್ ಶಾಂತಪ್ರಿಯ ಅವರಿದ್ದಾರೆ. ನಮಸ್ಕಾರ. ಹಾಗೂ ಇಲ್ಲಿ ಇನ್ನೊಬ್ಬರು ಡೈರೆಕ್ಟರು ಇದ್ದಾರೆ, ವೆಂಕಟೇಶ್, ಹಾಗೂ ವಿನಯ್ ಅವರಿದ್ದಾರೆ, ಇನ್ನೊಬ್ಬರು ಡೈರೆಕ್ಟ್ರು. ಇಲ್ಲಿ ಸ್ಟೋರ್ ಮ್ಯಾನೇಜರ್ ಇದ್ದಾರೆ, ಆಯಿತಾ. ಹಾಗೂ ಇಲ್ಲಿ ಕ್ಯಾಶ್ ವ್ಯವಸ್ಥೆ ನೋಡ್ಕೊಳ್ಳುವಂಥ ವಿನಾಯಕ ಇದ್ದಾರೆ. ಹಾಗೆ ನಮ್ಮ ಈ ಸಂಸ್ಥೆ ವಿ ಬಿ ಎಫ್ ಜೊತೆಗೆ ಏನು ಮಾಡುತ್ತೆ, ಇದರಿಂದ ನಮ್ಮ ವಿ ಬಿ ಎಫ್ ಮೆಂಬರ್ಸ್ಗೆ ಏನು ಪ್ರಯೋಜನ ಅಂತ ಹೇಳ್ತೀನಿ. ಬನ್ನಿ ಒಳಗಡೆ. ಇದು ಒಂದು ಸುಸಜ್ಜಿತವಾದ ಸೂಪರ್ ಮಾರ್ಕೆಟ್ ಅಂತಲೇ ಹೇಳ್ಬೋದು. ಇದು ನಮ್ಮವರಿಂದ ನಮ್ಮವರಿಗಾಗಿ ಅಂತ ಏನು ಹೇಳ್ತೀವೋ ಅದನ್ನು ಇಲ್ಲಿ ತೋರಿಸಿದ್ದಾರೆ. ಇಲ್ಲಿ ನೋಡಿ, ಒಂದು ಅಕ್ಕಿ ಬೇಳೆಯಿಂದ ಹಿಡಿದು ನಿಮಗೊಂದು ಸೋಪ್ ಇರ್ಬೋದು, ಒಂದು ಹನಿ ಇರ್ಬೋದು, ಪ್ರತಿಯೊಂದು ಪ್ರಾಡಕ್ಟ್ ಸಮೇತ ಇಲ್ಲಿ ಸಿಕ್ಕರೆ, ಅಂದರೆ ದಿನನಿತ್ಯದ ವಸ್ತುಗಳು, ದಿನಬಳಕೆಯ ವಸ್ತುಗಳು ಎಲ್ಲವೂ ಶುದ್ಧವಾದ ವಸ್ತುಗಳು ಕ ಮಾರ್ಕೆಟಲ್ಲಿ ಕಾಂಪಿಟೇಟಿವ್ ರೇಟಲ್ಲಿ ಸಿಗುವಂತಹ ಒಂದು ಸ್ಟೋರ್ ಇದು. ಇಲ್ಲಿ ಪ್ರತಿಯೊಂದು ಇದೆ ನೋಡಿ, ಎಷ್ಟು ಸುಸಜ್ಜಿತವಾಗಿ ಡಿಸ್ಪ್ಲೇ ರ್ಯಾಕ್ಗಳಿದೆ. ಆಮೇಲೆ ಇಲ್ಲಿ ಓಡಾಡಲಿಕ್ಕೂ ಅಷ್ಟೇ, ನೀವೇನಾದ್ರು ಒಂದು ಪರ್ಚೇಸ್ ಮಾಡಬೇಕು ಅಂದರೆ ಒಬ್ಬರು ದಾಟುವಷ್ಟು ವಿಶಾಲವಾಗಿದೆ. ಹಾಗೆ ಬನ್ನಿ ನೋಡಿ, ಇಕ್ಕೆಲಗಳಲ್ಲೂ ನಿಮಗೆಲ್ಲ ಥರದ ಪ್ರಾಡಕ್ಟ್ಸು ಇದೆ. ಈಗ ನಮ್ಮ ವಿ ಬಿ ಎಫ್, ಇದು ನಮ್ಮ ವಿ ಬಿ ಎಫ್ನವ್ರಿಗೆ ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ವಿ ಬಿ ಎಫ್ನವ್ರದ್ದು ಪ್ರಾಡಕ್ಟ್ಸು ನೋಡಿ, ಇಲ್ಲಿ ಬಯೋಬ್ರಿಕ್ಸ್ನವ್ರದ್ದು ಹ್ಯಾಂಡ್ ವಾಶ್ ಇರ್ಬೋದು, ನೇಸರದು ಸೋಪ್ಸ್ ಇರ್ಬೋದು, ಹೀಗೆ ಎಲ್ಲ ಪ್ರಾಡಕ್ಟ್ಸು ಇಲ್ಲಿ ಇದೆ. ಇದರಲ್ಲಿ ವಿಶೇಷತೆ ಏನು ಅಂದರೆ, ಬನ್ನಿ ಹೀಗೇನೆ ಇದು ನೋಡಿ, ಇಲ್ಲೊಂದು ಪ್ರಾಡಕ್ಟ್ಸ್, ಇಲ್ಲೂ ಅಷ್ಟೇ, ಇದು ನಮ್ಮ ವಿಪ್ರ ಅವ್ರಿಗೆ ಕೊಟ್ಟಿರ್ತಕ್ಕಂಥ ರ್ಯಾಕ್. ಸೊ ಇವರು ನಮಗೆ ಹೇಳ್ದಂಗೆ ವಿ ಬಿ ಎಫ್ನವರಿಗೋಸ್ಕರ ಎರಡು ರ್ಯಾಕ್ನ ಅಥವಾ ಮೂರು ರ್ಯಾಕ್ ಆದರೆ ಕೊಡ್ತಾರೆ. ಅಂದರೆ ನಮ್ಮವರಿಗೆ ಪ್ರಾಡಕ್ಟ್ಸ್ಗಳನ್ನ ಡಿಸ್ಪ್ಲೇ ಮಾಡೋದಕ್ಕೆ ವಿ ಬಿ ಎಫ್ನವ್ರಿಗೆ ಇದು ಒಂದು ಸದಾವಕಾಶ. ಇಲ್ಲಿ ವಿ ಬಿ ಎಫ್ನವ್ರಿಗೂ ಇವ್ರಿಗೂ ಏನು ನಂಟು? ಈ ಸಹಕಾರಿ ಸಂಸ್ಥೆ ಏನಿದೆ ಶ್ರೀ ಸದ್ಗುರು, ಅವರು ಇಪ್ಪತ್ತೈದರಿಂದ ಮೂವತ್ತು ಈ ಥರ ಔಟ್ಲೆಟ್ಸ್ಗಳನ್ನ ಪ್ರತಿ ಡಿಸ್ಟ್ರಿಕ್ಸಲ್ಲಿ ಮಾಡಬೇಕು ಅಂತ ಅಂದ್ಕೊಂಡಿದ್ದಾರೆ. ಎಲ್ಲೆಲ್ಲಿ ಇವರು ಮಾಡ್ತಾರೋ ಅಲ್ಲೆಲ್ಲ ವಿ ಬಿ ಎಫ್ ನಮ್ಮವರ ಪ್ರಾಡಕ್ಟ್ಸ್ಗಳಿಗೆ ಡಿಸ್ಪ್ಲೇ ಮಾಡೋಕ್ಕೆ ರ್ಯಾಕ್ಸ್ ಅಲೋ ಮಾಡ್ತಾರೆ. ಸೊ ಏನಾಗುತ್ತೆ, ನಮ್ಮವರಿಗೆ ನಮ್ಮ ಪ್ರಾಡಕ್ಟ್ಸ್ನ ಬೇರೆ ಎಲ್ಲ ಡಿಸ್ಟ್ರಿಕ್ಸಲ್ಲೂ ಡಿಸ್ಪ್ಲೇ ಮಾಡುವಂತಹ ಒಂದು ಸದಾವಕಾಶ. ಸೊ ಹಾಗಾಗಿ ಇದು ನಮ್ಮ ಉತ್ಪನ್ನಗಳಿಗೆ ಎಲ್ಲ ಡಿಸ್ಟ್ರಿಕ್ಟಲ್ಲೂ ನಮಗೆ ಪ್ರಚಾರ ಸಿಕ್ಕುವಂಥದ್ದು. ಹಾಗೆಯೇ ನಮ್ಮ ವಿ ಬಿ ಎಫ್ ಮೆಂಬರ್ಸು ಎಲ್ಲರೂ ಈ ಒಂದು ಸದುಪಯೋಗ ಪಡ್ಕೊಂಡು ಹೆಚ್ಚೆಚ್ಚು ಈಗ ಫ್ರಾಂಚೈಸಿ ಕೊಡ್ತಾ ಕೊಡೋಕ್ಕೆ ಒಂದು ನೋಡ್ತಾ ಇದ್ದಾರೆ ಶ್ರೀ ಸದ್ಗುರು ಸಹಕಾರ ಸಂಘದವರು ಎಲ್ಲ ಡಿಸ್ಟ್ರಿಕ್ಟಲ್ಲೂ. ಯಾರ್ಯಾರು ಆಸಕ್ತರಿದ್ದೀರೋ ದಯವಿಟ್ಟು ಶಾಂತಪ್ರಿಯ ಅವ್ರದ್ದು ನಂಬರ್ನ ಡಿಸ್ಪ್ಲೇನಲ್ಲಿ ಹಾಕಿರ್ತೀವಿ. ಶಾಂತಪ್ರಿಯರು ಅಥವಾ ವಿ ಬಿ ಎಫ್ ಸೆಕ್ರೆಟ್ರಿನ ಕಾಂಟ್ಯಾಕ್ಟ್ ಮಾಡಿ. ಈ ಫ್ರಾಂಚೈಸಿ ತೊಗೊಳ್ಳೋರಿಗೆ ಏನೇನು ಅನುಕೂಲ ಇದೆ, ಹಾಗೆ ನಮ್ಮ ಮೆಂಬರ್ಸ್ಗೆ ಇಲ್ಲಿ ಏನು ಅನುಕೂಲ, ಇವಿಷ್ಟನ್ನು ಮುಂದಿನ ವಿಡಿಯೋದಲ್ಲಿ ಹೇಳ್ತೀವಿ. ಧನ್ಯವಾದಗಳು. Thank you. ಈ ಫ್ರಾಂಚೈಸಿ ಬಗ್ಗೆ ಹೆಚ್ಚಿನ ಮಾಹಿತಿಗಾಗಿ ವಿ ಬಿ ಎಫ್ ಸೆಕ್ರೆಟರಿ ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿ. ಯಾವ ಡಿಸ್ಟ್ರಿಕ್ಟ್, ಕರ್ನಾಟಕದ ಯಾವ ಡಿಸ್ಟ್ರಿಕ್ಟ್ನವರಾದರೂ ಅಪ್ರೋಚ್ ಮಾಡಿ. ಮಿಕ್ಕಿದ್ದನ್ನು ನಮ್ಮ ಸೆಕ್ರೆಟ್ರಿಯವರು ಹೇಳ್ತಾರೆ. ಡಿಸ್ಕ್ರಿಪ್ಷನಲ್ಲಿ ನಮ್ಮ V B F secretary number ಇರುತ್ತೆ. ಎಲ್ಲರೂ ಕಾಂಟ್ಯಾಕ್ಟ್ ಮಾಡಿ ನೀವು ಫ್ರಾಂಚೈಸಿನ ತೊಗೋಬೋದು. ಹಾಗೆಯೇ ನಿಮ್ಮ ಉತ್ಪನ್ನಗಳು ನಮ್ಮವರ ಬಜಾರಲ್ಲಿ ಬರಬೇಕು ಅಂದರೆ ನಮ್ಮ ಸೆಕ್ರೆಟರಿನ ಕಾಂಟ್ಯಾಕ್ಟ್ ಮಾಡಿ. ಅವರು ಹೇಗೆ ನಮ್ಮ ಪ್ರಾಡಕ್ಟ್ನ ಡಿಸ್ಪ್ಲೇ ಮಾಡೋದು ಅಂತ ಹೇಳ್ತಾರೆ. ಸೊ ನಮ್ಮವರಿಂದ ನಮ್ಮವರಿಗಾಗಿ ನಡೀತಾ ಇರೋಂಥ ಈ ನಮ್ಮವರ ಬಜಾರ್ನ ನಾವೆಲ್ಲರೂ ಸೇರಿ ಪ್ರೋತ್ಸಾಹಿಸಿ ಹೆಚ್ಚು ಹೆಚ್ಚು ಬೆಳೆಸೋಣ. Thank you, ಧನ್ಯವಾದಗಳು.